ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇತಿಹಾಸ ಪ್ರಸಿದ್ಧ ಬಾದಾಮಿ ಬನಶಂಕರಿ ಜಾತ್ರೆಯಲ್ಲಿ ರಾಜಾರೋಷವಾಗಿ ಮುಖ್ಯ ರಸ್ತೆಯಲ್ಲಿ ಜೂಜು ಅಡ್ಡ ಕಣ್ಣಿಗೆ ಕಂಡರೂ ಪೊಲೀಸರು ಗಪ್ಚು. ಇವರಿಗೆ ಪರವಾನಗಿ ಕೊಟ್ಟವರು ಯಾರು ಅಂತ ತಾಲೂಕು ದಂಡಾಧಿಕಾರಿ ಮಧುಕರ್ ಅವರನ್ನೇ ಕೇಳಬೇಕು. ಇತಿಹಾಸ ಪ್ರಸಿದ್ಧ ಬಾದಾಮಿ ಬನಶಂಕರಿ ದೇವಿ ಜಾತ್ರೆ ನಿನ್ನೆಯಷ್ಟೇ ರಥೋತ್ಸವ ಮುಗ್ದಿದ್ದು, ಲಕ್ಷಾಂತರ ಭಕ್ತರು ಬರುವ ಒಂದು ತಿಂಗಳು ನಡೆಯುವ ಉತ್ತರ ಕರ್ನಾಟಕದ ಅತಿ ದೊಡ್ಡ ಜಾತ್ರೆ ಇದು. ನೂರಾರು ಸಂಖ್ಯೆಯಲ್ಲಿ ಭದ್ರತೆ ಪೊಲೀಸರು ಇಲ್ಲಿ ನಿಯೋಜನೆಗೊಂಡು ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ರು ಕೂಡ ಬಾದಾಮಿಯಿಂದ ಬರುವ ಬನಶಂಕರಿ ದೇವಸ್ಥಾನಕ್ಕೆ ಎಂಟ್ರಿ ಆಗುವ ಮುಖ್ಯ ರಸ್ತೆಯಲ್ಲಿ ಋಷಿ ಮರ್ಜಿ ಎಂಬ ಹೆಸರಿನೊಂದಿಗೆ ಒಂದು ಪೆಂಡಲ್ ಹಾಕಿಕೊಂಡು ಐವತ್ತು ರೂಪಾಯಿಯಿಂದ ಸಾವಿರ ರೂಪಾಯಿವರೆಗೆ ಜೂಜು ಆಡುತ್ತಿರುವ ಜೂಜು ದಂಧೆ ನಡೆಯುತ್ತಿದ್ರು ಪೊಲೀಸರು ಅದೇ ರಸ್ತೆಯಲ್ಲೇ ಹೋಗ್ತಿದ್ರು ನೋಡಿಯೂ ನೋಡದಂತೆ ಹೋಗ್ತಿರೋದು ಪೊಲೀಸ್ ಕರ್ತವ್ಯ ಲೋಪವನ್ನ ಎತ್ತಿ ತೋರಿಸ್ತದೆ. ಬಾದಾಮಿ ಶಾಸಕರಾದ ಭೀಮಸೇನ ಚಿಮ್ಮನಕಟ್ಟಿಯವರೇ ಸ್ವಲ್ಪ ಈ ಸುದ್ದಿ ನೋಡಿ. ಇತಿಹಾಸ ಪ್ರಸಿದ್ಧ ಜಾತ್ರೆಯಲ್ಲಿ ರಾಜಾರೋಷವಾಗಿ ನಡೀತಿದೆ ಜೂಜು ದಂಧೆ. ಇಲ್ಲಿ ಸೋತು ಹಣ ಕಳೆದುಕೊಂಡವರೇ ಜಾತ್ರೆಯಲ್ಲಿ ಭಕ್ತರ ಹಣ ಲೂಟಿ ಮಾಡುವುದನ್ನ ತಳ್ಳಿ ಹಾಕುವಂತಿಲ್ಲ ಅನ್ಬೋದು. ಹಾಗಾದ್ರೆ ಇವರಿಗೆ ಟೆಂಟ್ ಹಾಕಲು ಪರವಾನಗಿ ಕೊಟ್ಟವರು ಯಾರು? ಅಷ್ಟಕ್ಕೂ ಪೊಲೀಸರು ಯಾಕೆ ಇವರಿಗೆ ತಾಕೀತು ಮಾಡ್ತಿಲ್ಲ? ಮಾನ್ಯ ಬಾದಾಮಿ ತಾಲೂಕು ದಂಡಾಧಿಕಾರಿಗಳು ಇತ್ತ ಕಡೆ ಕಣ್ತೆರೆದು ನೋಡ್ತಿಲ್ವಾ? ಇದರಲ್ಲಿ ಅಧಿಕಾರಿಗಳಿಗೆ ಪೊಲೀಸರಿಗೆ ಕೈ ಬಿಸಿ ಮಾಡ್ತಿದ್ದಾರಾ ಹೇಗೆ ಎನ್ನುವ ಹತ್ತು ಹಲವು ಪ್ರಶ್ನೆಗಳು ಈಗ ಎದ್ದು ಕಾಡ್ತಿದೆ. ತಾಲೂಕು ದಂಡಾಧಿಕಾರಿ ಮಧುಕರ್ ಅವರು ಜಾತ್ರೆಯಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಸ್ವಲ್ಪ ಕಣ್ತೆರೆದು ನೋಡ್ಬೇಕಾಗಿದೆ. ಈ ಜೂಜಿನಿಂದ ಜಾತ್ರೆಗೆ ಬಂದವರು ಜೇಬು ಖಾಲಿ ಮಾಡಿಕೊಂಡು ಮತ್ತೊಬ್ಬರ ಜೇಬು ಹೊಡೆಯೋ ಹಾಗೆ ಪೊಲೀಸರೇ ದಾರಿ ಮಾಡಿ ಕೊಡ್ತಿದ್ದಾರೆ. ಈ ಅವ್ಯವಸ್ಥೆ ನೋಡ್ತಾ ಇದ್ರೆ ಇಷ್ಟರ ಮಟ್ಟಿಗೆ ರಾಜಾರೋಷವಾಗಿ ಮುಖ್ಯ ರಸ್ತೆಯಲ್ಲಿಯೇ ಬೇರೆ ಭಾಷೆ ಮಾತನಾಡುವ ಗ್ಯಾಂಗ್ ಬಂದು ಇಲ್ಲಿ ಜೂಜು ಅಡ್ಡ ನಡೆಸ್ತಾ ಇದ್ರು ಇಲ್ಲಿ ಪೊಲೀಸರ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅನ್ನೋದನ್ನ ನಾವು ಕಾಣಬಹುದು. ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಇತ್ತ ಕಡೆ ಕಣ್ತೆರೆದು ನೋಡ್ಬೇಕು. ಜಾತ್ರೆಯಲ್ಲೂ ಇಂತಹ ಜೂಜು ನಡೆಯುತ್ತೆ ಅಂದ್ರೆ ಎಂತಹ ವಿಪರ್ಯಾಸದ ಸಂಗತಿ. ಈ ಅವ್ಯವಸ್ಥೆ ಬಗ್ಗೆ ನೋಡಿದ್ರೆ ನಿಮ್ಗೆ ತಿಳಿಯುತ್ತೆ. ವರದಿ ವೀರೇಶ್ ಸ್ವಸ್ತ್ರದ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಬಾದಾಮಿ.
ಯಾವ್ದು? ಲಾಟ್ ಏನೇ ಮಾಡ್ರಲ್ಲ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.